ಪೇಟೆಗೆ ಹೋಗೋರಲ್ವೇನಜ್ಜಿ ಅಂತ. ಬಾಯ್ ಪುರು ಏನು ಹಂಗ್ ನೋಡ್ತಾ ಇದೀಯಾ?
ಚಳಿಲಿ ಮಳೇಲಿ ಹೋಗಿ.
ಚೀಚಿ ಹೆಂಗದೆ?
ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ನೀವು ನೋಡ್ತಾ ಇರೋದು Divya Gowda YouTube channel. So ನನ್ನ ಹೆಸರು ಬಂದು ದಿವ್ಯಾ. ಸೊ ನಾನು ಇವತ್ತು ಚಾಲೆಂಜಿಂಗ್ ಫಸ್ಟ್ ಡೇನ ಅಂದರೆ ಚಾಲೆಂಜಿಂಗ್ ಮಾಡ್ಕೊಂಡಿದ್ದೀನಲ್ಲ ತರ್ಟಿ ಡೇಸ್ನ. ಸೊ ಅದರಲ್ಲಿ ಮೊದಲನೇ ದಿನ ಇವತ್ತು. ಸೊ ನಾನು ಕರೆಕ್ಟಾಗಿ ಡಿಸೆಂಬರ್ ಒಂದರಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಡೇಟು ಒಂದು ಭಾನುವಾರ ಆಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ವೆದರ್ ಹೇಗಿದೆ ಅಂದರೆ ತುಂಬಾ ಚಳಿ, ನೋಡ್ತಾ ಗೊತ್ತಿರ್ಬೋದು ಎಲ್ಲರಿಗೂ. ಸೊ ಮಳೆ ಜಿಡಿ ಜಿಡಿ ಹನಿ ಆ ಥರ ಇದೆ. ಹಾಗಾಗಿ ಇವತ್ತು ಸ್ವಲ್ಪ ಲೇಟಾಗಿ ಎದ್ವಿ. ಭಾನುವಾರದೊತ್ತು ಆಲ್ಮೋಸ್ಟ್ ಲೇಟಾಗಿ ಎಲ್ಲರೂ ಎದ್ದೇಳೋದು. ನಮ್ಮನೇಲೂ ಕೂಡ ಇವತ್ತು ಲೇಟ್ ಆಯಿತು, ಆಲ್ಮೋಸ್ಟ್ ಎಂಟು ಗಂಟೆ ಆಗಿಬಿಟ್ಟಿತ್ತು ಎದ್ದಾಗ. ಸೊ ಪ್ರತಿದಿನ ಅಪ್ಪಂಗೆ ಕೆಲಸ ಇರುತ್ತೆ, ಅಂದರೆ ಅಪ್ಪ ಬೇಗ ಹೋಗಬೇಕು ಅಂತ ಅಂದ್ಬಿಟ್ಟು ಐದು ಗಂಟೆಗೆ ಎದ್ದೇಳ್ತಿದ್ದೆ. ಸೊ ಇವತ್ತು ಸ್ವಲ್ಪ ಲೇಟಾಗಿ ಎದ್ದು ಅಡುಗೆ ಅಂದರೆ ಫಸ್ಟ್ ಮನೆ ಕ್ಲೀನಿಂಗ್ ಮಾಡ್ಕೊಬಿಟ್ಟು, ವಾರ ಅಲ್ವಾ, ಸೊ ಹಾಗಾಗಿ ವಾರ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಸ ಗುಡಿಸ್ಕೊತಾ ಇದ್ದೀನಿ. ಅಮ್ಮ ಬೆಳಗ್ಗೆನೇ ಎದ್ದು, ಅಂದರೆ ನಾನು ಎದ್ದೇಳೋಕ್ಕೂ ಒಂದು ಹತ್ತು ನಿಮಿಷ ಮುಂಚೆ ಎದ್ದು ಬಟ್ಟೆ ಇತ್ತು ಅಂದ್ಬಿಟ್ಟು ಬಟ್ಟೆ ಒಗೆಯೋದಕ್ಕೆ ಹೋದರು. ಸೊ ನಾನು ಕಸ ಗುಡಿಸಿ ನೆಲ ಒರೆಸಿ ವಾರ ಮಾಡಿಕೊಂಡು ಅದಾದಮೇಲೆ ನಾಷ್ಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬಂದು ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡು ಫಸ್ಟು ಕಸ ಗುಡಿಸ್ತಾ ಇದ್ದೆ. ಆ ಕಸ ಗುಡಿಸಿ ನೆಲ ಒರೆಸೋಣ ಅಂತ ಅಂದ್ಬಿಟ್ಟು ನಾನು ಕಸ ಗುಡಿಸೋಬೇಕಾದ್ರೆ ಇನ್ನೂ ನನ್ನ ಬೆಳ್ಳಿ ನನ್ನ ಹಸ್ಬೆಂಡ್ ಎಲ್ಲ ಮಲಗಿದ್ರು. ಸೊ ಹಾಗಾಗಿ ಅವ್ರಿಗೆ ಡಿಸ್ಟರ್ಬ್ ಆಗೋದು ಬೇಡ ಅಂತ ಕಸ ಗುಡಿಸಿದ ತಕ್ಷಣ ಬಾಗಿಲಾಕ್ದೆ. ಎಷ್ಟು ಕೋಲ್ಡ್ ಇತ್ತು ಅಂತಂದರೆ ನನಗೆ ಕೆಳಗಡೆ ಕಾಲಿಡೋದಕ್ಕೂ ಆಗ್ತಿರಲಿಲ್ಲ. ಅಷ್ಟೊಂದು ಒಂಥರ ಬರೀ ಕಾಲು ಬಿಟ್ಟರೆ ಏನೋ ಒಂಥರ ಕಾಲು ಬರೀ ಕಾಲು ಚಳಿ ಅನಿಸ್ತಾ ಇದೆ ಅಂತ ಅನ್ನಿಸ್ತಿತ್ತು. ಹಾಗಾಗಿ ಈ ಸ್ಲಿಪ್ಪರ್ ಅಂತೂ ತುಂಬಾ ಕಂಫರ್ಟಬಲ್ ಆಗಿದೆ ಮತ್ತು ತುಂಬ ಯೂಸ್ ಆಗುತ್ತೆ ನನಗೆ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಫಸ್ಟು ವಾರ ಅಲ್ವಾ, ಹಾಗಾಗಿ ಬಾಟ್ಲುಗಳನ್ನೆಲ್ಲ ಅಂದರೆ ಸೊ ಏನು ಬಾಕ್ಸ್ಗಳಿದೆ ನನ್ಗೆ ಗ್ಲಾಸ್ ಕಂಟೈನರ್ಸ್ಗಳು, ಸೊ ಅದನ್ನೆಲ್ಲನೂ ಒರೆಸ್ಕೊಂಡು ಆನಂತರ ಮನೆ ದಿನ ಅಂದರೆ ವಾರ ಮಾಡ್ಕೊಳ್ಳಬೇಕಾದ್ರೆ ನಾನು ಯೂಶ್ವಲಿ ಹೀಗೆ ಮಾಡ್ತೀನಿ. ಸೊ ಎರಡು ಪ್ರತಿ ವಾರ ಮಾಡೋಕ್ಕಾಗಲ್ಲ ಭಾನುವಾರ ಅಂತಂದರೆ ಹದಿನೈದು ದಿವ್ಸಕ್ಕೊಂದ್ಸಲಿನಾದ್ರು ಕ್ಲೀನಾಗಿ ಬಾಕ್ಸ್ಗಳನ್ನೆಲ್ಲ ತೆಳೆದು ತೊಳ್ಕೊಂಡು ಆನಂತರ ಒರೆಸಿ ಎತ್ತಿಟ್ಕೋತೀನಿ. ಸೊ ಇವತ್ತು ಕೂಡ ಅದೇ ಥರ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಫಸ್ಟು ಎಲ್ಲ ಬಾಕ್ಸ್ಗಳನ್ನೂ ಇಳಿಸಿ ಮೇಲ್ಗಡೆ ಶೆಲ್ಫ್ಗಳನ್ನ ಒರೆಸ್ಕೊಂಡೆ. ಆನಂತರ ಹುಡುಗರು ಇನ್ನೇನು ಎದ್ದೇಳೋ ಟೈಮ್ ಆಯಿತು. ಹಾಗೆ ಅಮ್ಮ ಕೂಡ ಬಟ್ಟೆ ಒಗೆಯೋಕೆ ಹೋಗಿದ್ರಲ್ಲ, ಸೊ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ಅಮ್ಮಂಗೆ ಒಂದು ಸ್ವಲ್ಪ ಕಾಫಿ ಕಾಯಿಸ್ಕೊಡೋಣ ಅಂತ ಅಂದ್ಬಿಟ್ಟು ಒಂದು ಕಡೆ ಕಾಫಿಗೆ ಮತ್ತು ಇನ್ನೊಂದು ಕಡೆ ಹಾಲ್ಗಿಟ್ಟಿದ್ದೀನಿ. ಹಾಲಿಗೆ ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಸೊ ನಮಗಲ್ಲ, ಚಿರುಗೆ ಮತ್ತು ಬೆಳ್ಳಿಗೆ. ಸೊ ಬೆಳ್ಳಿಗೆ ಸ್ವಲ್ಪ ಕೆಮ್ಮಾಗಿತ್ತು. ಸೊ ಕೆಮ್ಮಾದಾಗ ನಾನು ಏನು ಮಾಡ್ತೀನಿ ಅಂತಂದರೆ ಮೆಣಸಿನಕಾಳು ಹಾಕ್ತಿದ್ದೆ ಮೊದಲು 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 ಬಿಟ್ಬಿಟ್ಟಿದ್ದೆ ಈಗ. ಸೊ ಈಗ ಒಂದು ಮೂರು ನಾಲ್ಕು ದಿವಸದಿಂದ ಹಾಕ್ತಾ ಇರೋದಕ್ಕೆ ಸೊ ಕಂಟ್ರೋಲ್ ಆಗಿದೆ ಅಂತ ಅನ್ನಿಸ್ತು. ಸೊ ಫಸ್ಟ್ನೇ ದಿನವೇ ಅವ್ನು ನೈಟೆಲ್ಲ ಹೇಗೆ ಕೆಮ್ದ,
ಅವತ್ತು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿಕೊಟ್ಟೆ. ಏನು ಅಂದರೆ ಒಂದು ಸ್ವಲ್ಪ ಅರಶಿನ ಪುಡಿ, ಒಂದು ಸ್ವಲ್ಪ ಮೆಣಸಿನ ಪುಡಿ ಇದ್ದರೆ ಮೆಣಸಿನ ಪುಡಿ, ಇಲ್ಲ ಅಂದರೆ ಎರಡು ಮೆಣಸಿನ ಕಾಳನ್ನ ಜಜ್ಜಿಬಿಟ್ಟು ಹಾಕಿ ಚೆನ್ನಾಗಿ ಕುದಿಸಿ ಆನಂತರ ಹಾರ್ಲಿಕ್ಸ್ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡಿಕೊಡ್ತೀನಿ. ಸೊ ಪ್ರತಿದಿನ ಇದೇ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ಈಗ ಚಳಿಗಾಲ ಅಲ್ವಾ, ಸೊ ಹಾಲು ಕುಡಿಸ್ತಾ ಇರ್ತೀವಲ್ವ, ಕಫ ಕಟ್ಟೋದು ಕೆಮ್ಮಾಗೋದೆಲ್ಲ ಕಾಮನ್ ಆಗಿಬಿಡುತ್ತೆ. ಹಾಗಾಗಿ ರೆಗ್ಯುಲರಾಗಿ ಕೊಡ್ತಾಯಿದ್ದೀನಿ ನಾನು. ಬೆಳಗ್ಗೆ ಸಂಜೆ ಎರಡು ಟೈಮು ಕೊಡ್ತೀನಿ. ಅಂದರೆ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಹಾಕಬೇಕು ಮೆಣಸಿಂದು. ಜಜ್ಜಾಕ್ದಾಗ ಎರಡು ಮೆಣಸೇನು ಜಾಸ್ತಿ ಅನಿಸಲ್ಲ, ಬಟ್ ಪುಡಿ ಹಾಕಿದಾಗ ಜಾಸ್ತಿ ಅನಿಸುತ್ತೆ. ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ನಾನು ಫಸ್ಟ್ ಟೈಮ್ ಹಾಕಿದಾಗ ಸಿಕ್ಕಾಪಟ್ಟೆ ಜಾಸ್ತಿ, ಅಂದರೆ ಸಿಕ್ಕಾಪಟ್ಟೆ ಅಂತ ಏನಿಲ್ಲ, ಸ್ವಲ್ಪ ಜಾಸ್ತಿ ಆಗಿತ್ತು. ಲಾಸ್ಟಲ್ಲಿ ಅದು ಮೆಣಸಿನ ಪುಡಿ ಏನೋ ಆಗಿರುತ್ತೆ, ಕುದ್ದಾದ್ಮೇಲೆ ಅವರು ಇಟ್ಕೊಂಡು ಲೇಟಾಗಿ ಕುಡಿತಾರಲ್ಲ, ಎಲ್ಲ ತಳಕ್ಕೆ ಕೂತ್ಬಿಟ್ಟಿರುತ್ತೆ. ಲಾಸ್ಟಲ್ಲಿ ಕುಡಿದಾಗ ಖಾರ ಖಾರ ಅನ್ನಿಸ್ತಿತ್ತು. ಹಾಗಾಗಿ ಈಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಅಂದರೆ ಎಲ್ಲ ಕೆಮ್ಮೆಲ್ಲ ಕಮ್ಮಿ ಆಯ್ತಲ್ಲ, ಸೊ ಸ್ವಲ್ಪನೇ ಹಾಕ್ಕೊಡ್ತಾ ಇದ್ದೀನಿ ಈಗ. ಸೊ ನಾನೆಲ್ಲ ಬಾಕ್ಸ್ಗಳನ್ನ ಒರೆಸ್ಕೊಳ್ಳೋಷ್ಟೊತ್ತಿಗೆ ಅಮ್ಮ ಕೂಡ ಬಟ್ಟೆ ಎಲ್ಲ ಒಗ್ದು ಒಣಗಾಕ್ಬಿಟ್ಟು ಬಂದಿದ್ದರು. ನಾನು ನಾಷ್ಟ ಮಾಡ್ಕೋತೀನಿ, ನೀನು ನೆಲ ಒರೆಸ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡು ದೀಪ ಹಚ್ಚು ಅಂತ ಅಂದರು. ಸೊ ಹಾಗಾಗಿ ಪಟ ಪಟ ಅಂತ ಅಡುಗೆ ಮನೆದೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತು ನಾಷ್ಟ ಆವಾಗಲೇ ಹೇಳ್ದಾಗೆ ಕುಂಬಳಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ರೊಟ್ಟಿಗೆ ಅಮ್ಮ ಕಲಸಿ ಇನ್ನೂ ಇಟ್ಟಿರಲಿಲ್ಲ, ಕಲಿಸ್ತೀನಿ ಅಂತ ನೋಡ್ತಾಯಿದ್ರು. ಆನಂತರ ನಾನು ಸ್ನಾನಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಕುಂಬಳಕಾಯಿ ಪಲ್ಯ ಕೂಡ ರೆಡಿಯಾಗಿದೆ. ಸಕ್ಕತ್ತಾಗಿತ್ತು. ತುಂಬ ವರ್ಷಗಳೇ ಆಗೋಯಿತು ನಾವು ಕುಂಬಳಕಾಯಿ ಪಲ್ಯನ ತಿಂದು. ನಮ್ಮ ಮನೇಲಿ ಅಮ್ಮ ತಿನ್ನಲ್ಲ, ಸೊ ಸೂರ್ಯ ಸೂರ್ಯ ದೇವಂಗೆ ಹರಿಸ್ಕೊಂಡಿದ್ದಾರೆ. ಸೊ ಕುಂಬಳಕಾಯಿ ತಿನ್ನಲ್ಲ ಅಂತ ನಮ್ಮಮ್ಮಂಗೆ ಒಂದ್ಸಲ ಗಂಟ್ಲು ನೋವಿದ್ದಾಗ ಆವಾಗ ಹರಿಸ್ಕೊಂಡಿದ್ರು. ಆವಾಗಿಂದನೂ ಕುಂಬಳಕಾಯಿ ಪಲ್ಯ ತಿನ್ನಲ್ಲ.
ಅಕ್ಕಿ ರೊಟ್ಟಿ, ಕಡಲೆ ಬಟಾಣಿ ಕಾಳು ಸಾರು, ಸ್ವಲ್ಪ ಚಟ್ನಿ, ಸೂಪರ್.
ಅಮ್ಮ ಕುಂಬಳಕಾಯಿ ಪಲ್ಯ ತಿನ್ನದೇ ಇರೋ ಕಾರಣ ಚಟ್ನಿ ಮಾಡ್ತಾಯಿದ್ದೀವಿ. ಚಟ್ನಿ ಮತ್ತು ಕಡಲೆ ಬಟಾಣಿ ಕಾಳು ಸಾರು ಕೂಡ ಇತ್ತು. ಸೊ ಸ್ವಲ್ಪ ಅನ್ನನೂ ಮಾಡಿದ್ವಾ, ಹಾಗಾಗಿ ಅನ್ನಕ್ಕೆ ಕಡಲೆ ಬಟಾಣಿ ಕಾಳು ಸಾರು ಆಗುತ್ತೆ ಅಂತ ಅಂದ್ಬಿಟ್ಟು ಚಟ್ನಿನ ಮಾಡ್ಕೊಂಡ್ರು. ಅಮ್ಮ ನಾನು ಏನಾದ್ರು ಪಲ್ಯ ಮಾಡ್ತೀನಿ ಅಂದೆ ಅಮ್ಮಂಗೆ, ಇಲ್ಲ ಅಂತ ಅಂದ್ಬಿಟ್ಟು ಚಟ್ನಿಲೇ ತಿನ್ಬೋದು, ನಾನು ಚಟ್ನಿ ಮಾಡ್ಕೋತೀನಿ, ದೇವ್ರ ದೀಪ ಹಚ್ಚು, ವಾರ ಮಾಡೋಗು ಅಂತ ಅಂದರು. ಸೊ ಹಾಗಾಗಿ ನಾನು ಬಂದು ಈಗ ರೆಡಿ ಆಗ್ತಾಯಿದ್ದೀನಿ. ಸೊ ನಾನು ಈ ಟ್ರೈಪೋಡ ಯಾವಾಗ ಹಾಕ್ಕೊಂಡು ಫೋನ್ ಹಾಕ್ಕೊಂಡು ಇಟ್ಕೊಬಿಡ್ತೀನಿ, ನಮ್ಮ ಬೆಳ್ಳಿ ಬಂದು ಹಿಂದೆಲೇ ಇಟ್ಕೊಂಡು ನಿಂತ್ಕೊಬಿಡ್ತಾನೆ ಅದನ್ನ.
ಬೆಳೆ ಈಗ ಮಾಡು.
ರೆಡಿಯಾಗಿ ಬಂದು ಈಗ ದೇವ್ರ ಪೂಜೆನೂ ಕೂಡ ಮಾಡಿಕೊಂಡೆ. ಪೂಜೆ ಮಾಡಾದಮೇಲೆ ವೀಡಿಯೋನ ಮಾಡ್ತಾಯಿದ್ದೀನಿ. ಒಂಥರ ಸಿಂಪಲಾಗಿ ಹಾಕಿದ್ದೆ ರಂಗೋಲಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಒಂದು ವೀಡಿಯೋನ ಮಾಡಿಕೊಂಡೆ. ಕರ್ಪೂರ ಇವತ್ತು ದೇವ್ರ ದಯದಿಂದ ಉರಿತಾ ಇದೆ, ಇಲ್ಲ ಉರಿತಾನೇ ಇರಲಿಲ್ಲ. ಬಾಗಿಲಲ್ಲಿ ರೇರು ಕರ್ಪೂರ ಉರಿಯೋದು, ಸಿಕ್ಕಾಪಟ್ಟೆ ಗಾಳಿ ಆಗಿಬಿಟ್ಟಿದೆ ಈಗ. ಹಾಗಾಗಿ ನನಗಂತೂ ದೇವ್ರ ಪೂಜೆ ಈ ಥರ ದೊಡ್ಡ ದೊಡ್ಡ ಹೂವು ಬರುತ್ತಲ್ಲ, ಸೊ ಮುಡಿಸಿ ಪೂಜೆ ಮಾಡಿಸ್ದಾಗಂತೂ ದೇವ್ರ ಮನೆ ಸಖತ್ತಾಗಿ ಕಾಣಿಸುತ್ತೆ. ಸೊ ಅದಾದಮೇಲೆ ನನ್ನ ಪೂಜೆ ಎಲ್ಲ ಆಯಿತು. ಅಮ್ಮ ಅಷ್ಟೊತ್ತಿಗೆ ಒಬ್ಬೊಬ್ಬರಿಗೆ ನಾಷ್ಟ ಕೊಡ್ತಾಯಿದ್ರು. ನನ್ನ ಹಸ್ಬೆಂಡು, ಹೇಮಂತ, ಹುಡುಗರೆಲ್ಲ ಕುತ್ಕೊಂಡು ತಿಂತಾಯಿದ್ರು. ಅಪ್ಪಂಗೂ ಕೂಡ ಹಾಕ್ಕೊಟ್ಟಿತ್ತು. ಹಾಗೆ ನನಗೂ ಅಷ್ಟೇ ಬಿಸಿ ರೊಟ್ಟಿ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಪಲ್ಯನ ಹಾಕಿ ರೆಡಿ ಮಾಡಿದೆ, ಬಟ್ ಇನ್ನೂ ಅವರೆಲ್ಲ ತಿಂತಾಯಿದ್ರು. ಸೊ ಅವ್ರಿಗೆಲ್ಲ ಕೊಟ್ಟಾದಮೇಲೆ ಒಬ್ಬೊಬ್ಬರೇ ಸಾಕು ಅಂದಾಗ ನಾನು ಕೂಡ ತಟ್ಟೆಗೆ ಹಾಕಿಸ್ಕೊಬಂದು ಕೂತ್ಕೊಂಡು ತಿಂತಾಯಿದ್ದೀನಿ.
ನನಗೆ ಇದೊಂಥರ ಕಾಂಬಿನೇಷನ್ ಚೆನ್ನಾಗಿದೆ. ಕುಂಬಳಕಾಯಿ ಪಲ್ಯ ಚಟ್ನಿ, ಹೀಗೆ ದೋಸೆಗೆ ನಾವು ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ತಿಂತೀವಲ್ಲ ಅದೇ ಥರ ಅನಿಸುತ್ತೆ, ಬಟ್ ಚೆನ್ನಾಗಿತ್ತು. ಅಮ್ಮ ರುಚಿ ನೋಡದೇ ಇರೋ ಕಾರಣ ಸ್ವಲ್ಪ ಸಾಲ್ಟು ಕಮ್ಮಿ ಆಗಿತ್ತು. ಹಾಗೆ ಉದುರಿಸ್ಕೊಂಡು ತಿಂತಾಯಿದ್ದೀವಿ. ತಿನ್ನೋದು ಬಿಟ್ಬಿಟ್ಟಿದ್ದಾರೆ. ಯಾವಾಗ ದೇವಸ್ಥಾನದಲ್ಲಿ ಮಾತ್ರ ಪ್ರಸಾದವಾಗಿ ಸಿಕ್ಕಿದ್ರೆ ತಿಂತಾರಷ್ಟೇ, ಅದರ್ವೈಸ್ ತಿನ್ನಲ್ಲ. ನಂತರ ಅಪ್ಪ ಬೇರೆ ಕಡೆ ಶಿಫ್ಟ್ ಆಗಿದ್ದಾರಲ್ಲ ಈಗ ಕೆಲಸಕ್ಕೆ, ಅಲ್ಲಿಗೆ ಹೋಗ್ತಾಯಿದ್ದಾರಲ್ಲ, ಬಸ್ ಚಾರ್ಜು ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ಪಾಸ್ ಮಾಡಿಸ್ಕೊಬಿಟ್ಟು ಡೈಲಿ ಓಡಾಡೋದಕ್ಕೆ ಅಂತ ಅಂದೆ, ಮಾಡಿಸ್ಕೊಬಂದಿದ್ರು. ಅದನ್ನೇ ನೋಡ್ತಾಯಿದ್ದೀನಿ.
ಇದು ಎಲ್ಲಿ ಎಷ್ಟು ದೂರ ಓಡಾಡ್ಬೋದು?
ಎಲ್ಲಾರು ಓಡಾಡೋದು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ
ಬೆಂಗಳೂರಿನ ನಮ್ಮ ಇದಕ್ಕಂಟ ಹೋಗೋದು.
ಬಿ ಎಂ ಟಿ ಸಿ ಮಾತ್ರ ತಾನೇ?
ಅದೇ ಮಾಗಡಿ ಗಂಟ ಹೋಗೋದು.
ಮಾಗಡಿ. ಹ್ಞೂ, ಬಿ ಎಂ ಟಿ ಸಿ ಅಲ್ಲಿವರೆಗೂ ಹೋಯ್ತದಲ್ಲ. ಬೆಳ್ಳಿ ನನಗೆ
ನಮ್ ದೊಡ್ಡಪ್ಪಂಗೆ ಕಣ, ನನ್ಗಲ್ಲ.
ನಡಿ ಹೇಮಂತ, ರಾಗಿ ಬಿಡ್ಸ್ಕೊಬರೋಣ. ರಾಗಿ ಎತ್ತರ್ಕೊಳ್ಬ ಒಳಗೆ. ರಾಗಿ ಹಿಟ್ಟಿಗೆ ಈಗ ನಾವು ಗೋಧಿನೂ ಹಾಕ್ತೀವಿ, ಹಾಗೆ ಮೆಂತ್ಯ. ಒಂದು ಕಾಲು ಕೆ ಜಿ ಮೆಂತ್ಯ ಇರ್ಬೋದೇನಪ್ಪ ಇದರಲ್ಲಿ, ಗೊತ್ತಿಲ್ಲ. ಒಂದು ಅರ್ಧ ಕೆ ಜಿ ಗೋಧಿ ಇದೆ, ಇನ್ನೂ ಗೋಧಿ ಸಾಕಾಗಲ್ಲ. ಹೇಮಂತ ಟೀ ಬಿಸಿ. ದೊಡ್ಡಮ್ಮವ್ರ ಮನೇಲಿ ಯಾರೂ ಇಲ್ಲ. ಹಾ,
ಮಾಮತಿ ಕುಡಿತೀನಿ ಅಂತ
ನಂಗೇನು ಗೊತ್ತು, ನೀನು ಹೇಳಿದ್ರೆ ನಾವು ಕುಡಿತಾನೆ ಇರಲ್ಲ. ಅಷ್ಟೊಂದು ಐತಲ್ಲ, ನೀನು ಕುಡಿಯೋದಿಲ್ವೇನೋ ಅಂತ ಕುಡ್ದೆ.
ರಾಗಿ ಚಿನ್ನ
ಮಮ್ಮಿ ಗೋಧಿ ಸಾಕಾಗಲ್ಲ ಕಣ್ ಮಮ್ಮಿ, ಇಷ್ಟೇ ಎಷ್ಟೈತೆ ನೋಡಲ್ಲ.
ಸಾಕು ತಗೋ, ಅವೇನು ಬಿಳಿ ರಾಗಿ ಹಿಟ್ಟು.
ಅಲ್ಲ, ಈ ಘಮ, ಇದು ಘಮ ಬರೋದಲ್ವ?
ಏನಿಲ್ಲ ಬಿಡು, ಎಲ್ಲ ಎತ್ ಕುಡ್ಸಿದೀನಿ, ಎಲ್ಲ ತೆಗ್ದಿದ್ದೆ ಅಲ್ಲಿ.
ಶೋ ಕಿರ್ಚ್ಬೇಡ,
ನನಗೆ ಅದೇ ಡೌಟು, ಮೊನ್ನೆ ತಂದಿಟ್ಟಿದ್ದು ನಾನು.
ನಾನು ಹೇಳ್ತೀನಿ ತಡಿ, ವಿಡಿಯೋ ಮಾಡ್ತಾ ಇದ್ದೀನಿ, ಎರಡು ನಿಮಿಷ ಆದ್ಮೇಲೆ ಹೇಳ್ತೀನಿ.
ಸ್ವಲ್ಪ ಏನು ಮೆಂತ್ಯ ಏನು ಹಾಕ್ತೀನಿ ನಾನು ಅಂದರೆ ಇದು ಒಂದು ಮುಕ್ಕಾಲು ಚೀಲದ, ಅಂದರೆ ಅರ್ಧ ಚೀಲಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಆಗಿತ್ತು ರಾಗಿ. ಹಾಗಾಗಿ ಸ್ವಲ್ಪ ಮೆಂತ್ಯನ ಹುರಿದು ಹಾಕೋತಾ ಇದ್ದೀನಿ. ಒಂದು ಕಾಲು ಕೆ ಜಿ ಇರ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ, ಕರೆಕ್ಟಾಗಿ ಅಳತೆ ಗೊತ್ತಿಲ್ಲ. ಫ್ರಿಜ್ಜಲ್ಲಿ ಇಕ್ಕಿದ್ನಲ್ಲ, ತುಂಬ ಕೋಲ್ಡ್ ಇತ್ತು, ಹಾಗಾಗಿ ಸ್ವಲ್ಪ ಹುರಿದು ಹಾಕೋತಾ ಇದ್ದೀನಿ. ಸೊ ಘಮನೂ ಚೆನ್ನಾಗಿರುತ್ತೆ, ಮುದ್ದೆ ಹುಯ್ದಾಗ ಘಮ ಘಮ ಅಂತ ಇರುತ್ತೆ ಮುದ್ದೆ. ಸೊ ಹಾಗಾಗಿ ಮೆಂತ್ಯನ ಹಾಕ್ಕೊಂಡೆ. ನಂತರ
ನಡಿ ನಡಿ, ನಾನು ಎತ್ಕೊಡ್ತೀನಿ. ಏ ಎತ್ಕೊಡ್ತೀನಿ ನಡಿ, ಬಿಡು ಎತ್ಕೊಡ್ತೀನಿ ನಡಿ ಮುಂದಕ್ಕೆ. ಓ ಮಳೆ ಬರಂಗಾಗದೆ ಚಂದು, ಸ್ವಲ್ಪ ಅಷ್ಟೇ ಆಯ್ತಾ, ಜೋರಾಗಿ ತುಣಿಬೇಡ. ಅಜ್ಜಿ ಬಟ್ಟೆಗೆ ಕಮೇಲಿಂದ ಬರ್ತದೆ, ತಾತ ಬರ್ತದೆ ಈಗ, ತುಣಿತಾ ಇರು ಓಕೆನಾ? ಬಾರಪ್ಪ.
ತುಣಿತಾ ಇರಿ. ಇದು ಯಾವುದೋ ಚೈನ್ ಬಿಚ್ಕೊಂಡದ ಅವ್ರದ್ದು ಸೈಕಲ್ ಸೈಡಿಗೆ ನಿಲ್ಲಿಸ್ತೀನಿ, ಈ ಕಡೆಗೆ ಬರಬೇಡ. ತುಣಿ, ಜಾಸ್ತಿ ಮಳೆಗೆ ಬರ್ತದೆ, ಹನಿ ಆಗ್ತಿದೆ ನಂಗೆ.
ಮಳೆ ಬರ್ತದೆ ಈಗ,
ಕೆಳಗೆ ಹೋಗ್ರಿ, ಬಾಯ್ ಬೆಳ್ಳಿ.
ಮಳೆ ಬರ್ತದೆ, ಬಾಯ್ ಮಾಡು.
ಸೈಕಲ್ ಹೊಡಿಯೋಗ್ರಿ, ಬಾಯ್. ಏನ್ ಸಮಾಚಾರ? ವಾರ ಮಾಡ್ತಾ ಇದ್ದೀರಾ?
ಸವಾಲೆ ಮಾಡಿದ್ರಾ?
ನಮ್ದೇನು ಮಾಮೂಲಿ ವಾರ ಮುಗೀತು.
ದೇವಸ್ಥಾನ. ಓ
ಓ ಪೂರು, ನಾಳೆ ಎಕ್ಸಾಮ್ ಏನೋ ಟೆಸ್ಟ್ ಇಲ್ವಾ? ಏನು ಹಂಗೆ ನೋಡ್ತಾ ಇದೆಯಲ್ಲ?
ಏನ್ ಎರಡು ಚೀಲ ಅವಲ್ಲೇನ
ಅದು ರಾಗಿ ಈಗ ಇನ್ನೊಂದು ಸ್ವಲ್ಪ ರಾಗಿ ತಗೊಬಂದೆ ನಮ್ಮನೆಯಿಂದ ನಮ್ಮನೆಯಿಂದ ಅವು ಮಾಡಬೇಕು.
ಮಾಡಕ್ಕೆ?
ಹ್ಞೂ, ಅವ್ರ ರಾಗಿ ಅಲ್ಲೇ ಮಾಡಿಸ್ತೀನಿ ತಗೋ. ನೀವು ಇವು ಮಾತ್ರ ಕೇರ್ ಹಾಕ್ಬಿಟ್ಟು ಹಾಕು. ಆ ರಾಗಿನ ಅಲ್ಲೇ ಮಾಡಿಸಿ ಜೊತೆಲಿ ಮೇಲ್ ಮಾಡಿಸ್ತೀನಿ. ಪುರು ಏನು ಹಂಗೆ ನೋಡ್ತಾ ಇದೀಯಾ? ಹೇಮಂತ ಬಾ, ಈರುಳ್ಳಿ ನೋಡ್ಕೊಬರೋಣ. ಎಲ್ಲ ಪುಟ್ಟಮ್ಮ ತತ್ತೀನಿ ಅಂತ ಹೋಗಿದ್ದು.
ಮಿಂಚಾಗಿ
ಎರಡೂವರೆ ಕೆ ಜಿನೇ ಅಲ್ಲೆಲ್ಲ. ಅದೇ ಆಂಟಿ ಮನೆ ರಾಗಿನೇ ಹೂವು ತೊಳೆದಾಕಿತ್ತು ಒಂದ್ಸಲ ಮಿಕ್ಸ್ ಮಾಡಿ ಹುಳ ಆಗ್ಬಿಟ್ಟಿದ್ದು, ತೊಳ್ದಾಕೈತೆ.
ಹುಳಾವಿ ಅಂತ ಹುಳಾಗಿದ್ದು ಅಂದ್ರೆ ಅಕ್ಕಿ ಬೇರ್ಸಿಟ್ ಮಾಡ್ತಾರೆ.
ಹಾಂ ಹಾಂ ಇಲ್ಲ, ಅವು ದೊಡ್ಡ ಚೀಲ ಎಲ್ಲಿ ಮಾಡೈತೆ.
ನಲ್ವತ್ ಸೇರ ಮಾಡಿರೋವು ಏನೋ ಕಾಣಕನೆ ಕೇಳು, ಆ ಆಂಟಿ ಕೇಳಿ ನೋಡು.
Blue colour.
ಚಳಿಲಿ ಮಳೇಲಿ ಹೋಗೋಕ್ಕೆ ಬೇಜಾರು. ಅಣ್ಣ ಬಾಂಡ್ ಅಲ್ಲೇ ಬಂದ್ಬಿಟ್ಟವನಿ. ಎಷ್ಟು ಚಳಿ, ಎಷ್ಟು ಚಳಿ. ಹಲೋ, ತೆಗಿಯಾ ತೆಗಿಯೋ. ವಿಡಿಯೋ ಕಾಲಲ್ಲ, ನಾನು ಬರ್ತಾ ಇದ್ದೆ ವಿಡಿಯೋ ಮಾಡಿಕೊಂಡು. ಅವ ಆಂಟಿದ್ ನನ್ನ ದಿನ ರೇಷ್ಮೆ ಸೀರೆ ಸೀರೆ ಇತ್ತಾಂಡಿದ್ನಲ್ಲ ಕವರ, ಅದಕ್ಕೆ ಅಣ್ಣ ಅಕ್ಕಿ ಮೂಟೆ ಅದ್ರ ಮೇಲೆ ಹಾಕ ಬರೋಕ್ಕಾಗಲ್ಲ ಅಣ್ಣ. ರಾಗಿ, ನಿಮ್ಮ ರಾಗಿ, ನಮ್ಮ ರಾಗಿ, ಅಕ್ಕಿ ಎಲ್ಲ ಐತೆ.
ಪೂಜೆ ಎಲ್ಲ ಆದಮೇಲೆ ಊಟ ಮಾಡಿಕೊಂಡೇ ಹೋಗಿದ್ವಿ ರಾಗಿ ಬಿಡಿಸ್ಕೊಳ್ಳೋದು ಬರೋದಕ್ಕೆ ಅಂತ ಅಂದ್ಬಿಟ್ಟು. ಅಲ್ಲಿ ರಾಗಿ ಮಿಷಿನ್ ರೆಡಿ ಮಾಡ್ತಾಯಿದ್ರು. ಒಂದು ಅರ್ಧ ಗಂಟೆ ಬಿಟ್ಕೊಂಡು ಬನ್ನಿ ಅಂತಂದರು. ಅರ್ಧ ಗಂಟೆ ಬಿಟ್ಕೊಂಡು ಹೋಗಿದ್ದಕ್ಕೆ ಅವರು ಬಾಗ್ಲಾಕೊಂಡು ಹೋಗ್ಬಿಟ್ಟು ಹೋಗ್ಬಿಟ್ಟಿದ್ರು. ನಾಲ್ಕು ಗಂಟೆಗೆ ಬನ್ನಿ ಅಂತಂದರು. ಹಾಗಾಗಿ ನಾಲ್ಕು ಗಂಟೆಗೆ ಹೋಗಿ ಮಿಲ್ ಮಾಡಿಸ್ಕೊಂಡ್ಬಂದ್ವಿ.
ಏನು ಬೇಕು ಹೇಳು, ಏನು ಬೇಕು ಹೇಳು, ಏನು ಬಾಯಿ ಬಿಟ್ಟು ಹೇಳು. ಅನ್ನ ಅನ್ನ ಬೇಕಾ? ಮೊಮ್ಮು ಬೇಕು ಮೊಮ್ಮನೆ.
ಹೆಂಗೆ ತೋರಿಸ್ತದ ನೋಡಿ. ಏನು ಬೇಕು ಬೆಳ್ಳಿ? ನೋಡಿ ಮಮ್ಮಿ ಏನು ಬೇಕು? ಏನು ತೋರಿಸು, ಬಾಯಿ ಬಾಯಿಗೆ ಇಟ್ಕೊಂಡು ತೋರಿಸ್ತಿದ್ದದು. ಮೊಮ್ಮು ಹೆಂಗೆ ಕೇಳೋದು, ಹೆಂಗೆ ಕೇಳೋದು ಮೊಮ್ಮು? ಎಲ್ಲ ಮೊಮ್ಮು ನಿಂದು. ಆನು ಆನಮ್ಮ.
ಆಯ್ತಾ?
ಹ್ಞೂ ನೋಡ್ತಲ್ಲ, ಬಳ್ದು ಹಾಕ್ಬಿಡು ಮಮ್ಮಿ, ಅಷ್ಟೇ ಖಾಲಿ ಅದು. ಬೆಳ್ಳಿ ಹಾಯ್ ಮಾಡು, ಹಾಯ್ ಮಾಡು, ಫೋನ್ಗೆ ಹಾಯ್ ಮಾಡು. ಕೈ ಬೇಡ ಚೋಳಿ, ನಾವೇನೇ ಉಣಿಸ್ತೀನಿ ಸುಮ್ಮನೆ. ಇಲ್ಲ ಅಜ್ಜಿ ಉಣಿಸ್ತೀನಿ, ನಾನು ಅಡುಗೆ ಮಾಡ್ತೀನಿ.
ಕಾಯಿ ಒಂಚೂರು ತುರ್ದಾಯ್ತು, ಸೊಪ್ಪು ಅದೇ ಸೊಪ್ಪು.
ಊಟ ಮಾಡ್ತೀಯಾ?
ಹ್ಞೂ.
ಹೋಗ್ ಅಜ್ಜಿಯಲ್ಲಿ ಕರ್ಕೊಂಡೋಗ್ತದ. ಸೊಪ್ಪು ಏನು ಮಾಡಬೇಕು?
ಸ್ವಲ್ಪ ಅದು ಬೇಯಿಸ್ಬಿಟ್ಟು ತಗತಿಯಲ್ಲ ಜಾರು, ಇಲ್ವಲ್ಲ ಜಾರ್ಗೆ ಅಂತೀನಿ, ಇನ್ನೊಂದು ಪಾತ್ರೆಗೆ ಹಾಕ್ತಿಯಲ್ಲ, ಅದಕ್ಕೆ ಹಾಕಿ ತುಂಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಸಿದ್ರೆ.
ಜಾರು ಕಾಳು ಒಗ್ಗರಣೆ ಗಿಗ್ಗರಣೆ ಏನು ಬೇಡ. ಮುದ್ದೆ ಕೊಡು ಮಂಗ್ಳೆ, ಅನ್ನ ಉಣಿಸ್ತು ಸುಮ್ಮನೆ ಅಜ್ಜಿ. ಏ ಬೇಕಾ?
ಬೆಳ್ಳಿ ನಿದ್ದೆ ಬಂದು ಮನಗ್ಸಿತಿ ಒಂದು ಐದು ಗಂಟೆ ಗಂಟೆ ಮನಗಿದ್ದ. ಸೊ ಹಾಗಾಗಿ ಊಟ ಕೇಳ್ದ, ಬಟ್ ಊಟನೇ ಮಾಡಲಿಲ್ಲ. ಹಾಗಾಗಿ ಹಾಲನ್ನಾರು ಕುಡಿತಾನೆ ಅಂತ ಅಂದ್ಬಿಟ್ಟು ಹಾಲನ್ನ ಕಾಯಿಸ್ತಾ ಇದ್ದೀನಿ. ನಮಗೂ ಕೂಡ ಹಾಗೆ ಟೀಗೆ ಇಟ್ಕೋತಾ ಇದ್ದೆ. ಸೊ ಮುದ್ದೆಗೂ ಕೂಡ ರೆಡಿ ಮಾಡಿದ್ದೀನಿ. ಪಕ್ಕದಲ್ಲಿ ಸಾಂಬಾರು ಕೂಡ ರೆಡಿಯಾಗಿತ್ತು. ಹುರುಳಿಕಾಳನ್ನ ಅಮ್ಮ ನೆನೆ ಹಾಕಿದ್ದಾರೆ, ಹುರುಳಿಕಾಳು, ಕಡಲೆಕಾಳು, ಬಟಾಣಿ ಎಲ್ಲನೂ. ಸೊ ಮೊಳಕೆ ಕಟ್ಸೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಪಲ್ಯ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಕೂಡ ಒಂದು ಬಾಕ್ಸಿಗೆ ಹಾಕಿ ಹಾಗೆ ಇಟ್ಟಿದ್ದಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಅಮಾವಾಸ್ಯೆ ಇವತ್ತೇ ಎಂಡು, ಹಾಗಾಗಿ ಚಿಕನ್ ಮಟನ್ ಏನೂ ಮಾಡಿರಲಿಲ್ಲ. ನಾವು ಇವತ್ತು ಅಮಾವಾಸ್ಯೆ ಎಲ್ಲ ಇವತ್ತು ಬಿಟ್ಬಿಟ್ಟು ನಾಳೆ ಅಥವಾ ನಾಳೆನೂ ತಿನ್ನಲ್ಲ, ಮಂಗಳವಾರ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ನಾವು ಮಾಡಲ್ಲ ಅಂತ ಗೊತ್ತಾಯ್ತಲ್ಲ, ಹಾಗಾಗಿ ನನ್ನ ಹಸ್ಬೆಂಡು ನನ್ನ ತಮ್ಮನ ಕೈಲಿ ಕೊಟ್ಟು ಕಳಿಸಿದ್ರು. ಚಿಕನ್ ಅಂದರೆ ಕಬಾಬ್ನ ತಿಂತಾ ಇದ್ದಾರೆ ಕೂತ್ಕೊಂಡಿಬ್ರು.
ಯಾರ ತಂದ್ಕೊಟ್ಟಿದ್ದು ಬೆಳ್ಳಿ? ಯಾರು ಚೀಚಿ ತಂದ್ಕೊಟ್ಟಿದ್ದು
ಹಾಂ,
ಹೇಳು? ಮಾಮನ? ಯಾಕೆ ಇಸ್ಕೊಂಡೆ, ಯಾಕೆ ಇಸ್ಕೊಂಡೆ?
ಜೋರ ಜೋರಾಗಿ ಹೇಳು, ಯಾರು ತಂದ್ಕೊಟ್ಟಿದ್ದು?
ಚೀಚಿ ಹೆಂಗದೆ?
ಸೂಪರ್.
ಚೆನ್ನಾಗದ?
ಕೈ ತೋರ್
ತಲೆ ಎಲ್ಲ ಕಣ್ ತಿನ್ನೋದು,
ಕೈ ತೋರ್ಸೋದು ಹೇಗೆ?
ತಲೆನಲ್ಲ ಅದು
ಹೆಂಗದ ಚೀಚಿ?
ಖಂಡ. ಹೆಂಗದೆ? ಹಿಂಗೆ ಹಿಂಗನ ಸೂಪರ್.
ತಗ ನೀರು ತಗೋತೀನಿ.
ಹಾಲು ಮೆಣಸಿನ ಪುಡಿ ಫಸ್ಟು ಜಾಸ್ತಿ ಹಾಕಿದ್ದೆ, ಖಾರ ಹತ್ಕೊಬಿಡ್ತಿದ್ದೆ. ಅಮ್ಮ ಗಂಟ್ಲೆಲ್ಲ ಉರಿ ಖಾರ ಅಂತಿದ್ದ ಇವನು, ಅದಕ್ಕೆ ಒಂದು ಸ್ವಲ್ಪ ಕಮ್ಮಿ ಆಗ್ತಾಯಿದ್ದೀನಿ ಈಗ. ಅದಕ್ಕೆ ಕೆಮ್ಮೊಂಚೂರು ಕಮ್ಮಿ ಆಗಿತ್ತು. ಏ ಬೆಳ್ಳಿ ಕವರೆಲ್ಲ ಯಾಕೆ ತೆಗಿತೆ ಬಿಡು, ಅದು ಈರುಳ್ಳಿ ಎಲ್ಲ ಇರೋದು, ನೀನು ತಿನ್ನಲ್ಲ. ಹಾಕು ಕವರ್ ಹೊಡೆದ್ರೊಳಿಕೆ. ಸೂಪರ್ ಆಗೈತಾ? ಹ್ಞೂ ತಿನ್ರಿ.
ಚೆನ್ನಾಗಿಲ್ಲ ತಗ.
ಕಾರ್ತಿಕ ಇವತ್ತು ಇವತ್ತು ಲಾಸ್ಟ್.
ಏ ಕವರ್ ಅದು.
ನಾವು ತಿಂತಲ್ಲ, ಮಕ್ಕಳು ಮಾತ್ರ ತಿಂತವ್ರೆ, ನಮ್ಮ ಅಪ್ಪನೂ ಅಷ್ಟೇ. ಹ್ಞೂ
ಮೊಳೆ ದೊಡ್ಡದಿಲ್ಲ ಸಣ್ಣ.
ಬೆಳ್ಳಿ ನಂಗೆ ಕೊಡು ಮಗನೇ, ನಂಗೆ. ಅಯ್ಯೋ thanks, ಸಾಕು ಸಾಕು ಸಾಕು, ತಿನ್ರಿ ಈಗ. I love you, I love you, good boy. ಬಿಡು ಮತ್ತೆ. ಚೆನ್ನಾಗೈತಲ್ಲ, ಸೂಪರ್ ಆಗೈತಲ್ಲ? ಹಂಗೆ ಮಾಡಬಾರ್ದು. ಹೆಂಗೆ ನಾವು ಬೆಳ್ಳಿ ಅಳ್ತಾವನೆ, ಬೆಳ್ಳಿಗೆ ತೋರ್ಸೋಗು, ಬೆಳ್ಳಿಗೆ ತೋರ್ಸೋಗು.
ಪೇಪರ್ ಫ್ರಾಗ್ನ ಮಾಡಿದ್ದೆ. ಸೊ ಚಿರು ಆಟಾಡ್ತೀನಲ್ಲ, ಬೆಳ್ಳಿ ಹೇಳ್ತಾ ಇದ್ದಾನೆ, ತಗೊಂಡೋಗಿ ಕೊಡು ಅಂತ ಅಂದೆ, ತಗೊಂಡೋಗಿ ಕೊಡೋಕೆ ಹೋದ. ಹಾಗೆ ಆಂಟಿ ಬೋಂಡ ಕೂಡ ಮಾಡಿದ್ರಂತೆ, ಮೇಗ್ ತಂದು ಕೊಟ್ಟಿದ್ರು, ನಾನು ಮುದ್ದೆ ಕಟ್ತಾಯಿದ್ದೆ.
ಬೋಂಡ ಬಜ್ಜಿ, ಏ ಇಲ್ಲ ಬೋಂಡ. ಹೂವು ಎಣ್ಣೆ ನೋಡಿಲಿ,
ಬೇಡ,
ಪಕೋಡ. ಮಮ್ಮಿ ಅಕ್ಕಿ ಹಿಟ್ಟು ಜಾಸ್ತಿ ಹಾಕ್ಬಿಟ್ಟೈತೆ, ಸೋಡಾ ಒಂಚೂರು ಹಾಕ್ಬೇಕಿತ್ತು.
ಹಂಗೆ ಇರ್ಬೇಕು. ಹ್ಞೂ.
ಹ್ಞೂ ರುಚಿ ಐತಿ ಇದು. ಅವರೆಕಾಳು ಸೊಪ್ಪು ಉಪ್ಸಾರು. ಏನು ಹಾಕೊಟ್ಟ? ಏ ಹಾಕೊಟ್ಟೈತ ಬಜ್ಜಿ ಕೊಟ್ಟಿಲ್ವಾ? ಕೊಟ್ಟೆ. ನಾನು ಊಟ ಹಾಕೊಡ್ತಂತ ಕೇಳಿ.
ಇವತ್ತಿನ ವ್ಲಾಗ್ ಇಷ್ಟ ಇಷ್ಟ ಆಗಿದ್ರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Love you all. Bye.